ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳಿರೋವಂಥ ವಿಚಾರಗಳು ನಿಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಸೊ ಇವತ್ತು ನಾನು ಮಾತಾಡೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೋಸ್ಕರ ಪ್ರತಿಯೊಬ್ಬ ತಂದೆ ತಾಯಿನೂ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ಸೊ ಅವರು ಅಷ್ಟು ಕಷ್ಟಪಟ್ಟರೆ ಕೂಡ ಕೆಲವೊಂದು ಟೈಮಲ್ಲಿ ನೀನು ಏನು ಮಾಡಿದ್ಯಾ, ಹಾಗೆಯೇ ಈಗ ಜನ್ರೇಷನಲ್ಲಿ ನಡೀತಿರೋದೇನೆಂದರೆ ಅಪ್ಪ ಅಮ್ಮ ಇರಿಟೇಷನ್ನು, ಅವರೇ ನಮ್ಮ ವರ್ಕ್ ಪ್ರೆಷರ್ ಇರುತ್ತೆ ಅಂತ ಹೇಳಿಬಿಟ್ಟು ಅನಾಥಾಶ್ರಮಗಳಿಗೆ ತೊಗೊಂಡೋಗ್ಬಿಡೋದು, ಇಲ್ಲ ಸಾಕೋಕ್ಕಾಗದೆ ಅವರೆಲ್ಲೋ ಆಚೆ ಇರ್ತಾರೆ, ಅಪ್ಪ ಅಮ್ಮನ್ನ ಒಂದು ಕಡೆ ಬಿಟ್ಬಿಟ್ಟು ಇವರು ಒಂದು ಕಡೆ ಜೀವನ ಮಾಡ್ತಾ ಇರ್ತಾರೆ. ಸೊ ಅಂಥ ಮಕ್ಕಳಿಗೋಸ್ಕರ ಅಪ್ಪ ಅಮ್ಮ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋದಲ್ಲಿ ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಸೊ ಫಸ್ಟ್ ಆಫ್ ಆಲು ಯಾರೇ ಆಗಿ, ತಂದೆ ಆಗಿರಲಿ ತಾಯಿ ಆಗಿರಲಿ, ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, 10 ರೂಪಾಯಿ ದುಡಿದ್ರೆ ಅದರಲ್ಲಿ 2 ರೂಪಾಯಿನ ಎತ್ತಿ ನಮಗೆ ಅಂತ ಫಸ್ಟು ನಾವು ನಮಗೆ ಅಂತ ನಾವು ಇಟ್ಕೊಳ್ಳೋದನ್ನ ಫಸ್ಟು ನಾವು ಕಲಿಬೇಕು. ಯಾರಾದರೂ ಆಗಿರಲಿ, ಇವಾಗ ಗಂಡ ಸೇವ್ ಮಾಡಿದ್ರೆ ಅದು ಹೆಂಡತಿಗೂ ಸೇರುತ್ತೆ, ಹೆಂಡತಿ ಸೇವ್ ಮಾಡಿದ್ರೆ ಅಕಸ್ಮಾತ್ ಗಂಡ ಅಕ್ಕ ಇಲ್ಲ ಅಂದ್ರೂ ಗಂಡನಿಗೋಸ್ಕರ ನಾವು ಎಷ್ಟೇ ಕಷ್ಟಪಡಲಿ, ಗಂಡ ಇಲ್ಲ ಅಂದರೆ ಕೂಡ ಅವರ ಒಂದು ಮುಂದೆ ಯಾವಾಗಲಾದ್ರೂ ಕಷ್ಟ ಅಂತ ಬಂದಾಗ, ಇಲ್ಲ ಅವ್ರಿಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದು ಅಮೌಂಟು ಅಂತ ಬೇಕಾಗುತ್ತಲ್ಲ, ಒಂದು ಜೀವನ ನಡೆಸಬೇಕು ಅಂತ ಬಂದಾಗ ತುಂಬಾ ಹೆಲ್ಪ್ ಆಗುತ್ತೆ ಆ ಅಮೌಂಟು. ಸೊ ಎಷ್ಟೇ ದುಡೀಲಿ, ಆ 1 ಪರ್ಸೆಂಟೇಜ್ನ ಇಲ್ಲ 2 ಪರ್ಸೆಂಟೇಜ್ನ ಎತ್ತಿ ನಿಮಗೆ ಅಂತ ನೀವು ಮುಡುಪಾಗಿಟ್ಕೊಳ್ಳಿ. ಯಾರೇ ಆಗಿರಲಿ, ವಯಸ್ಸಾಗಿರಲಿ, ಇಲ್ಲ ಈಗ ಜೀವನ ಸ್ಟಾರ್ಟ್ ಮಾಡಿರಲಿ, ಈಗ ಇನ್ನೂ ನನಗೆ ಚಿಕ್ಕ ಚಿಕ್ಕ ಮಕ್ಕಳು, ಈಗ ಎಜುಕೇಷನ್ ಪರ್ಪೋಸ್ ನಾವು ಈಗಿನ ಕಾಲದಲ್ಲಿ ಎಜುಕೇಷನ್ ಮಕ್ಕಳಿಗೆ ನೋಡೋಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗಿದೆ ಎಜುಕೇಷನ್ನು. ಸೊ ಆಗೆಲ್ಲ ನಾವು ಗೌರ್ಮೆಂಟ್ ಸ್ಕೂಲುಗಳಲ್ಲಿ, ಕಾಲೇಜುಗಳಲ್ಲಿ ಓದ್ಕೊಂಡು ಈಚೆ ಬರ್ತಿದ್ವಿ. ಬಟ್ ಈಗ ನಾವೇ ಯೋಚನೆ ಮಾಡ್ತೀವಿ. ಸೊ ಗೌರ್ಮೆಂಟ್ ಸ್ಕೂಲು, ಕಾಲೇಜು ಅಂದಾಗ ಸ್ವಲ್ಪ ಹಿಂದೇಟಾಕ್ತಾರೆ ಎಲ್ಲರೂ ಅಷ್ಟೇ. ಸೊ ಹಂಗೆ ಅಲ್ಲೂ ಕೂಡ ತುಂಬಾ ಒಳ್ಳೆ ಎಜುಕೇಷನ್ನು, ಒಳ್ಳೆ ಇದಿದೆ. ಬಟ್ ಯಾರೂ ಅಷ್ಟೊಂದು ಗೌರ್ಮೆಂಟ್ ಅಂದಾಗ ಯಾರೂ ಅಷ್ಟೊಂದು ಅದಕ್ಕೆ ಪ್ರಿಫರೆನ್ಸ್ ಕೊಡ್ತಾಯಿಲ್ಲ. ಸೊ ಲಕ್ಷ ಲಕ್ಷ ಕೊಟ್ಟು ಮಕ್ಕಳನ್ನ ಓದಿಸಿ, ಲಕ್ಷ ಲಕ್ಷ ಕೊಟ್ಟು ಕೆಲ್ಸಗಳಿಗೆ ಸೇರಿಸಿದ್ರೆ ಕೂಡ ಇವ್ರಿಗೆ ಇರೋವಂಥ ಒಂದು ಇದಿರೋದಿಲ್ಲ. ಸೊ ಈಗ ಮಕ್ಳು ಏನು ಮಾಡ್ತಾರೆ ಅಂದರೆ, ಏನು ಮಾಡಿದ್ಯಾ, ಎಜುಕೇಷನ್ ಮಾಡಿಸೋದೇನು ದೊಡ್ಡ ವಿಷಯನಾ, ನಮಗೋಸ್ಕರ ಏನು ಮಾಡಿಟ್ಟಿದ್ಯಾ ಅಂತ ಕೇಳ್ತಾರೆ. ಸೊ ಅವರು ಒಂದು ಒಳ್ಳೆ ಕೆಲ್ಸಗಳಿಗೆ ಹೋದಾಗ, ಸಿಟಿಗಳ ಕಡೆ ಹೋದಾಗ ಅಪ್ಪ ಅಮ್ಮನ್ನ ಹಳ್ಳಿಗಳ ಕಡೆ ಬಿಟ್ಬಿಟ್ಟು ಹೋಗಿ ಅಲ್ಲೇ ದುಡ್ಕೊಂಡು ಅಲ್ಲೇ ಸೆಟಲ್ ಆಗಿರ್ತಾರೆ. ಸೊ ಅವ್ರು ಹೆಂಗಾದ್ರೂ ಎಮರ್ಜೆನ್ಸಿ ಇದ್ದಾಗ ಕೇಳಿದ್ರೆ ಇವ್ರದ್ದೊಂದು ಹಿಂಸೆ ಅಂತ ಹೇಳೋರು ಇರ್ತಾರೆ. ಕೆಲವೊಬ್ಬರು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ. ಸೊ ಅದು ಸೊ ಅದು ಕೆಲವೊಬ್ಬರ ಮೇಲೆ ಮಾತ್ರ ಡಿಪೆಂಡ್ ಬೀಳೋದು. ಎಷ್ಟೇ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ಳಿ, ಎಷ್ಟೇ ಚೆನ್ನಾಗಿ ಮಕ್ಕಳು ನಮ್ಮ ಜೊತೆ ಇರಲಿ, ನಮಗೆ ಹೋಪ್ಸ್ ಇದ್ದರೆ ಕೂಡ, ನಾವು ನಮ್ಮ ಮಕ್ಕಳು ನಮ್ಮನ್ನು ಕೈ ಬಿಡಲ್ಲ ಅನ್ನೋ ಹೋಪ್ಸ್ ಇದ್ದರೆ ಕೂಡ, ನಮಗೆ ಅನ್ನೋದನ್ನ ನಾವು ಒಂದು 10 ರೂಪಾಯಿ ಆದರೂ ಸೇವ್ ಮಾಡಿಟ್ಕೊಂಡಿರಲೇಬೇಕು. ಇದು ತುಂಬ ಮುಖ್ಯ ಅಂತಲೇ ನಾನು ಹೇಳ್ತೀನಿ. ಸೊ ನಾನು ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಸೊ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾರಿಗೆ ಯಾವಾಗ ಏನಾಗುತ್ತೆ, ಯಾವ ಎಮರ್ಜೆನ್ಸಿ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಇದನ್ನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಸುಮಾರು ವರ್ಷ ಆಗ್ತಾಯಿದೆ ನಾನು ವೀಡಿಯೋನ ಶೇರ್ ಮಾಡಿ. ಸೊ ನನ್ನ ಹತ್ರ ಅಮೌಂಟ್ ನಾನೇನಾದರೂ ಒಂದಷ್ಟು ಸೇವ್ ಮಾಡಿ ಇಟ್ಕೊಂಡಾಗ, ನನ್ನ ಒಂದು ಹಾಸ್ಪಿಟಲ್ ಖರ್ಚೇ ಬಂದಾಗ, ಇಲ್ಲ ನನ್ನ ಮನೆಯವ್ರಿಗೆ ಯಾರಿಗಾದ್ರೂ ಹಾಸ್ಪಿಟಲ್ ಖರ್ಚುಗಳು ಬಂದಾಗ, ಆ ಸೇವಿಂಗ್ಸ್ ಅನ್ನೋದು ಅದು ಈಗ ಚಿಕ್ಕ ಅಮೌಂಟು ಹೋಗ್ತಾ ಹೋಗ್ತಾ ಅದು ಒಂದು ಬಿಗ್ ಅಮೌಂಟ್ ಆಗಿರುತ್ತೆ. ಅದರಲ್ಲಿ ಒಂದು 0.25% ಆದರೂ ಅದಕ್ಕೆ ತುಂಬಾ ಸೇವ್ ಆಗುತ್ತೆ. ಒಂದು ಒಳ್ಳೆ ಒಂದು ವಿಚಾರಗಳಿಗೆ ನಮಗೆ ಬೇಕಾದಾಗ ಅದನ್ನ ಯೂಸ್ ಮಾಡ್ಕೊಳ್ಳೋ ಅಂಥ ಒಂದು ಇದಾಗುತ್ತೆ. ಆ್ಯಂಡ್ ಯಾಕೆ ಗಂಡಂದರು ಅತಿಯಾಗಿ ಸೇವ್ ಮಾಡಬೇಕು ಅಂತ ಹೇಳಿದ್ರೆ, ಯಾಕೆ ಅಷ್ಟು ನಾವು ಹೆಂಡ್ತೀರಿಗಿಂತ ಗಂಡಂದರು ಸೇವ್ ಮಾಡಬೇಕು ಅಂತ ಹೇಳಿದಾಗ, ಈಗ ಹೆಣ್ಮಕ್ಳ ಹತ್ರ ಇದ್ದರೆ ಕೂಡ ಮನೆಗೇನೆ ಒಂದು ಏನೋ ಒಂದಿಲ್ಲ ಅಂದರೆ ಕೂಡ ಹೆಣ್ಮಕ್ಳು ತಟ್ಟಂತ ಎತ್ತಿ ಖರ್ಚು ಮಾಡಿಬಿಟ್ಟಿರ್ತಾರೆ. ಗಂಡ್ಮಕ್ಳು ಯಾಕೆ ಸೇವ್ ಮಾಡಬೇಕು ಅಂದಾಗ, ಅವ್ರ ಅಕೌಂಟಲ್ಲಿರೋ ಅಮೌಂಟು ಅವ್ರು ಇದ್ದಾಗ ಅವರು ವಯಸ್ಸಾಗಿದ್ದ ಕಾಲದಲ್ಲಿ ಅವ್ರ ಹೆಂಡ್ತೀರಿಗೆ ಅಂತ ಹೇಳಿ ಅವರು ದುಡಿಯೋ ಒಂದು ನೆಸೆಸಿಟಿ ಇಲ್ದಿರನೇ ಅದನ್ನು ತೆಗೆದು ಅವರು ಅದನ್ನು ಒಂದು 10 ರೂಪಾಯಿ ಖರ್ಚು ಮಾಡ್ಬೋದು. ಮಕ್ಕಳ ಕೈಗಳಿಗೆ ಹೋಗ್ದೇ ಅವರು ಹೆಂಡ್ತಿನ ಆರಾಮಾಗಿ ನೋಡ್ಕೋಬೋದು. ಅವರ ಖರ್ಚುಗಳನ್ನ, ಅವರಿಬ್ಬರದ್ದು ಸಣ್ಣ ಪುಟ್ಟ ಖರ್ಚುಗಳನ್ನ ಅವರು ನೋಡ್ಕೊಳ್ಬೋದು. ಸೊ ಗಂಡ ಆಗಿರಲಿ ಹೆಂಡತಿ ಆಗಿರಲಿ, ಸೇವಿಂಗ್ಸ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೈಫ್ ಬಂದು ತುಂಬ ಶಾರ್ಟ್. ನಾನು ಲಾಸ್ಟ್ ಒಂದು ನನ್ನ ವ್ಲಾಗಲ್ಲಿ ಹೇಳಿದ್ದೀನಿ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಮನುಷ್ಯ ಇವತ್ತಿದ್ದೋ ಈಗ ಇದ್ದವನು ಇನ್ನಷ್ಟೊತ್ತಿಗೆ ಇರೋದಿಲ್ಲ ಅಂತಂದರೆ, ಈಗ ನಾನು ಇಲ್ಲಿ ಕೂತಿದ್ದೀನಿ, ನಾನು ಮುಂದೆ ನಾನು ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ನಾನು ಎಲ್ಲೋ ಆಚೆ ಹೋಗಿರ್ತೀನಿ, ಅಲ್ಲಿಂದ ಇಲ್ಲಿಗೆ ಬರ್ತೀನೋ ಇಲ್ಲೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಹಾಗೆ ಸೇವಿಂಗ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೇವ್ ಮಾಡಿರೋದು ಮಾತ್ರ ಇವತ್ತಲ್ಲ ನಾಳೆ ನನಗೆ ಉಪಯೋಗಕ್ಕೆ ಬೀಳಲಿಲ್ಲ ಅಂದರೂ ನನ್ನ ಯಜಮಾನ್ರಿಗೋ ನನ್ನ ಮಗಳಿಗೋ ಇಲ್ಲ ನಮ್ಮ ಅತ್ತೆಗೋ ಯಾರಿಗೋ ಒಬ್ರಿಗೆ ಸೇವ್ ಅದಂತೂ ಅವ್ರನ್ನ ಕಾಪಾಡೇ ಕಾಪಾಡುತ್ತೆ. ಸೊ ಸೇವಿಂಗ್ಸ್ ತುಂಬಾ ಇಂಪಾರ್ಟೆಂಟು. ಮಕ್ಕಳನ್ನ ಅತಿಯಾಗಿ ಯಾರೂ ನಂಬಕ್ಕೆ ಹೋಗಬೇಡಿ, ಯಾಕಂದರೆ ಯಾರು ಹೇಗೆ ಮುಂದೆ ಯಾರನ್ನು ಯಾರು ನೋಡ್ಕೊಳ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಾವು ನಮ್ಮ ಮಕ್ಕಳ ಮೇಲೆ ನಮಗೆ ಹೋಪ್ಸ್ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಈಗ ನನ್ನ ಮಗಳ ಮೇಲೆ ನನಗೆ ಹೋಪ್ಸ್ ಇದೆ, ಬಟ್ ಆದರೂ ನಾನು ಅವಳಿಗೊಂದು ಮಾತು ಹೇಳ್ತೀನಿ, ನಿನ್ನ ಕೈ ಕೆಳಗಡೆ ನಾನು ಬರಲ್ಲ, ಅಟ್ಲೀಸ್ಟ್ ನಾನೊಂದು 5 ರುಪೀಸ್ ಆದರೂ ನಾನು ಇಟ್ಕೊಂಡೇ ಇರ್ತೀನಿ, ನಿನ್ನ ಕೈ ಕೆಳಗಡೆ ನಾನು ಬರೋದಿಲ್ಲ ಅಂತ. ಪ್ರತಿಯೊಬ್ಬರು ಅದನ್ನ ಥಿಂಕ್ ಮಾಡಲೇಬೇಕು.
ನಾವು ಯಾವತ್ತೂ ಯಾರ ಕೈ ಕೆಳಗಡೆನೂ ಜೀತದಾಳು ಮಾತ್ರ ಆಗಬಾರ್ದು. ಸೊ ಅದು ಇವತ್ತು ನಾವು ಚೆನ್ನಾಗಿ ದುಡಿತಾ ಇರ್ತೀವಿ, ನಾಳೆ ಹೋಗ್ಬಿಟ್ಟು ಅವ್ರ ಹತ್ರ ನಾವು ಒಂದು 10 ರೂಪಾಯಿ ಕೇಳಿದ್ರೆ ಕೂಡ ಅದು ನಮಗೆ ಹಿಂಸೆನೇ. ನಾನು ಅಷ್ಟೆಲ್ಲ ದುಡಿತಿದ್ದೆ, ನನಗೋಸ್ಕರ ನಾನು ಏನೂ ಸೇವ್ ಮಾಡಲಿಲ್ವಲ್ಲಪ್ಪ ಅಂತ ನನಗೆ ಅನ್ನಿಸ್ಬಾರ್ದಲ್ಲ. ಸೊ ಈಗ ಜನ್ರೇಷನ್ ಕೂಡ ಚೇಂಜ್ ಆಗ್ತಾ ಇರೋದ್ರಿಂದ ಯಾವುದು ಯಾವಾಗ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಹೇಗಿರುತ್ತೆ ಲೈಫ್ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗೆ ಅನಾಥಾಶ್ರಮಗಳು ಕೂಡ ತುಂಬಾ ಜಾಸ್ತಿ ಆಗ್ತಾ ಇರೋದ್ರಿಂದ ನಾನೇ ಹೋಗಿ ಅನಾಥಾಶ್ರಮದಲ್ಲಿ ಕೂಡ ಇರ್ಬೋದು, ನನಗೆ ಗೊತ್ತಿಲ್ಲ ಅದು. ಯಾಕಂದರೆ ನನ್ನ ಮಗಳು ಬ್ಯುಸಿ ಶೆಡ್ಯೂಲ್ ಆಗ್ಬೋದು, ಅವಳು ಯಾವುದಾದ್ರೂ ಒಂದು ಫಾರಿನ್ಗೆ ಹೋಗ್ಬೋದು, ಇಲ್ಲ ಅವಳು ಜಾಸ್ತಿ ಕೆಲಸ ಒಪ್ಕೊಂಡು ನೋಡ್ಕೊಂಡಿರೋಂಥ ಒಂದು ಪರಿಸ್ಥಿತಿಯಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಅಲ್ಲಿ ಬಿಟ್ಬಿಟ್ಟು ನೀವು ನೋಡ್ಕೊಳ್ತಾರೆ, ನಾನು ಆದಾಗ ಬಂದು ನೋಡ್ಕೋತೀನಿ ಅಂತಲೇ ಹೇಳ್ಬೋದು. ಇಲ್ಲ ನಮ್ಮನ್ನು ಮನೆಯಲ್ಲೇ ಇಟ್ಬಿಟ್ಟು ಯಾರನ್ನಾದ್ರೂ ಒಬ್ಬರನ್ನ ಕೆಲಸದವ್ರನ್ನ ಇಟ್ಟರೆ ಕೂಡ ಅವ್ರು ಹೇಗೆ ನೋಡ್ಕೋತಾರೋ ನಮಗೆ ಗೊತ್ತಿಲ್ಲ. ಸೊ ಅದು ಹೇಗಾಗ್ಬಿಟ್ಟಿದೆ ಅಂದರೆ ಲೈಫು, ಅವರು ಎಷ್ಟು ಮಕ್ಕಳು ಬ್ಯುಸಿ ಆಗ್ತಿದ್ದಾರೆ ಅಂದರೆ, ಈಗ ತಂದೆ ತಾಯಿನ ನೋಡ್ಕೊಳ್ಳೋದ್ರಲ್ಲಿ, ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ತಂದೆ ತಾಯಿ ಹೇಗೆ ಬ್ಯುಸಿ ಆಗ್ತಿದ್ದಾರೆ, ಹಾಗೆ ಅಪ್ಪ ಅಮ್ಮನ ನೋಡ್ಕೊಳ್ಳೋದ್ರಲ್ಲಿ ಮಕ್ಕಳು ಕೂಡ ಅಷ್ಟೇ ಬ್ಯುಸಿ ಆಗ್ತಿದ್ದಾರೆ ಈಗ. ಸೊ ಹಾಗಾಗಿ ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್. ಸೇವಿಂಗ್ಸ್ ಮಾತ್ರ ನೀವು ಖಂಡಿತವಾಗ್ಲೂ ಈಗಲಿಂದನೇ ಒಂದು 10-10 ರೂಪಾಯಿ ಸೇವ್ ಮಾಡ್ಕೊಳ್ಳಿ. ಹಾಗೆ ನಾನು ಒಂದು ಪೆನ್ಷನ್ ಅಮೌಂಟ್ನ ಹೇಗೆ ಮಾಡಿಸೋದು ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೀನಿ, ಲಿಂಕ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನ ಬೇಕಾದ್ರೆ ನೀವು ಚೆಕ್ ಮಾಡಿ. ಯಾಕಂದರೆ ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಲ್ಲಿ ಈಗ ಮಾಡಿಕೊಡ್ತಿದ್ದಾರೆ ಮೋದಿದು ಪೋಸ್ಟೆಡ್ ಪೆನ್ಷನ್ ಅಂತ. ಸೊ ಅಲ್ಲಿ ಹೋಗಿ ನಾವು ಈ ಥರ ಪೆನ್ಷನ್ ಬರೋದಕ್ಕೆ ಮಾಡಬೇಕು ಅಂದರೆ ಅವರೇ ಮಾಡಿ ಕೊಡ್ತಾರೆ, ಅದನ್ನು ಮಾಡಿಸ್ಕೊಳ್ಳಿ. ತಿಂಗಳು ತಿಂಗಳು EMI ಥರ ಕಟ್ಟಾಗುತ್ತೆ. 60 ಇಯರ್ಸ್ ಆದಮೇಲೆ ನಿಮಗೆ ನೀವು ಎಷ್ಟರಲ್ಲಿ ಮಾಡಿಸಿದ್ದೀರಾ, ತಿಂಗಳಿಗೆ 1000 ಬರಬೇಕಾ 2000 ಬರಬೇಕಾ, ಅದ್ರ ಮೇಲೆ ಡಿಪೆಂಡಾಗಿ ನಿಮಗೆ ಅದು ಅಮೌಂಟ್ ಬರುತ್ತೆ. ಸೊ ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್, ದಯವಿಟ್ಟು ಸೇವಿಂಗ್ಸ್ ಮಾಡಿ. ಮಕ್ಕಳು ಮಕ್ಕಳು ಅಂತ ಪ್ರತಿಯೊಂದು ಮಕ್ಕಳಿಗೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಜೀವನ ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ಒಂದು ಆರೋಗ್ಯದ ಒಂದು ಇದ್ರ ಮೇಲೆ ಇಟ್ಕೊಂಡು ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವೀಡಿಯೋನ, ಪೂರ್ತಿ ವೀಡಿಯೋಸ್ನ ನೋಡಿ. Thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ನಿಮಗೆ ಯಾವುದಾದ್ರೂ ಪ್ರಮೋಷನ್ ಬೇಕು ಅಂದರೆ ಪೇಯ್ಡ್ ಪ್ರಮೋಷನ್ ಕೂಡ ಇದೆ. ಹಾಗೆ ನಿಮ್ಮ ಕೊಡೋ ಆಗ ನಾನು ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ, ಹಾಗೆ ನನಗೆ ಅಮೌಂಟ್ ಕೊಡೋಕ್ಕಾಗ್ತಿಲ್ಲ ಅಂತ ಅಂದರೆ ಅದು ಕೂಡ ನಾನು ಫ್ರೀಯಾಗೇ ಮಾಡಿ ಕೊಡ್ತೀನಿ. ಸೊ ಎರಡೂ ಪ್ರಮೋಷನ್ ನನ್ನ ಕಡೆ ಅವೈಲೇಬಲ್ ಇದೆ. ನಾನು ಇನ್ಸ್ಟಾಗ್ರಾಮ್ ID ಕೊಟ್ಟಿರ್ತೀನಿ ಚಾನಲಲ್ಲಿ, ಈಗ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೀವು ಇನ್ಸ್ಟಾಗ್ರಾಮ್ IDಯಲ್ಲಿ ನನಗೆ ಮೆಸೇಜ್ ಮಾಡ್ಬೋದು. ಹಾಗೆಯೇ ನನಗೆ ಇನ್ನೊಂದೇನಪ್ಪ ಅಂದರೆ ತುಂಬಾ ಹಾಗೆಯೇ ಇನ್ನು ಯಾರಿಗೆಲ್ಲ ಬೇಕು ಅಂತ ಗೊತ್ತಿರುತ್ತೆ ಅಲ್ಲ, ಅಂದರೆ ಈಗ ನಿಮಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಬೇಕು ಅಂತ, ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ, ನನಗೆ ಈ ಥರ ವೀಡಿಯೋ ಮಾಡಿ ಹಾಕಿ ಅಂತ. ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಡೈಲಿ ಕಂಟೆಂಟ್ ಹುಡ್ಕೋದು ನಮಗೂ ಕೂಡ ಕಷ್ಟನೇ. ಸೊ ನಾನು ಕೂಡ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಕಷ್ಟ ಆಗ್ತಿದೆ. ಸೊ ನಿಮ್ಗೆ ಯಾವುದಾದ್ರೂ ಕಂಟೆಂಟ್ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ, ನಾನು ಖಂಡಿತವಾಗ್ಲೂ ಆ ಕಂಟೆಂಟ್ ಮೇಲೆ ವೀಡಿಯೋ ಮಾಡ್ತೀನಿ. So thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. Thank you all, bye bye.